Hi guys, welcome back to my YouTube channel Rashmi Kannada vlogs. Thumbnail ನೋಡಿದ್ರೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಇವತ್ತಿನ ವಿಡಿಯೋ ಏನು, ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತ. ಹೌದು, ಇವತ್ತು ನಾವು ಹೋಗ್ತಿರೋದು ಬಿಳಿಗಿರಿ ರಂಗನ ಬೆಟ್ಟಕ್ಕೆ. ಬೆಳಗ್ಗೆನೇ ಈ ಥರ ವೆದರಲ್ಲಿ ಜರ್ನಿ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಆಫ್ ಆಲ್ ನನಗಂತೂ ತುಂಬಾ ಇಷ್ಟ ಈ ಥರ ಬೆಳಗ್ಗೆನೇ ಎಲ್ಲಾದರೂ ಹೊರಗಡೆ ಹೋಗೋದು ಅಂದರೆ. ಇನ್ನು ಮುಂದೆ ರೋಡೆಲ್ಲ ಚೆನ್ನಾಗೈತೆ ಈ ಥರ ಎಲ್ಲ.
ಹ್ಞೂ,
ಎಷ್ಟು ಚೆನ್ನಾಗಿದೆ ಪ್ಲೇಸ್ ಎಲ್ಲ ನೋಡಿ.
ಇದು ಹೊಸ ರೋಡು, ಅದಕ್ಕೆ ಕಾಣ್ತಾ ಇದೆ. ಹಳೆ ರೋಡಲ್ಲಾಗಿದ್ರೆ.
ಈಗ ಮಾಡಿರೋ ರೋಡ್ಗಳ ಇದೆಲ್ಲ.
ಹೌದು, ಹೊಸ ರೋಡ್ಗಳು. ನೀನು ಬಂದಿರ್ಲಿಲ್ವಲ್ಲ, ಅದಕ್ಕೆ ಈಗ ನಿನಗೆ ಬರ್ತಾವೆ ಅಂತ ಅಂದ್ಬಿಟ್ಟೆ ಎಲ್ಲ ರಸ್ತೆ ರೆಡಿ ಮಾಡೋರು.
ಹಾಂ,
ಈಗ CM ಬರ್ತಾರಲ್ವಾ, CM ಬಂದಾಗ ಏನು ಮಾಡ್ತಾರೆ ಹೇಳು?
ನನಗೋಸ್ಕರ ರೋಡ್ ರೆಡಿ ಏನು ಮಾಡ್ತಾರೆ
ಹೊಸ ಗುಂಡಿ ಬಿದ್ದಿರೋ ರಸ್ತೆಗಳೆಲ್ಲ ಸರಿಪಡಿಸ್ಬಿಡ್ತಾರೆ.
ಹಂಗೆ?
ನಿನಗೆ ವ್ಯವಸ್ಥೆ ಮಾಡಿಬಿಟ್ಟವ್ರೆ.
ನನಗೋಸ್ಕರನಾ? ನೀವು ಮಾಡ್ಸಿರೋದಾ?
ಇಲ್ಲ ಇಲ್ಲ, ಸರ್ಕಾರದವ್ರು ಮಾಡ್ತಾರೆ.
ಹಾಂ, ನೀವೇ ಮಾಡ್ಸಿರೋದಾ?
ಇಲ್ಲ ಇಲ್ಲ, ಅವರೇ ಮಾಡ್ತಾರೆ.
ಅವರೇ ಮಾಡ್ಕೊಂಡಿರೋದಾ? ಸಬಾಷ್, ಎಷ್ಟು ಚೆನ್ನಾಗೈತೆ ನೋಡಿ. ಬೆಳಗ್ಗೆ ಬೇಗನೆ ಬರ್ಬೇಕಿತ್ತು ಅದಕ್ಕೆಲ್ಲ. ವ್ಯೂಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ.
ತಿರುಗಿ 1 hour 7
ವಿಚಿತ್ರವಾಗಿ ಇಲ್ಲೆಲ್ಲ ಕ್ರಾಸ್ಗಳೈತೆ ನೋಡಿ. ಎಲ್ ಬೋರ್ಡ್ಗಳು ಏನಾದ್ರು ಬಂದ್ಬಿಟ್ರೆ.
ಮೊದಲು ಹಳೆ ರೋಡಲ್ಲಿ ಗೊತ್ತಾಯ್ತಿತ್ತು ನಿನಗೆ, ಹೊಸ ರೋಡಲ್ಲಿ ಗೊತ್ತಾಗಲ್ಲ.
ಹಾಂ, ಯಾರಾದರೂ ದಿಢೀರ್ನಂತ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಎಷ್ಟು ಹಿಂಸೆ ಅಲ್ವಾ ಅವೆಲ್ಲ.
ರಸ್ತೆನೂ ಆಗಬೇಕು ಅಂತೀರಿ, ಅಭಿವೃದ್ಧಿ ಆಗಬೇಕು ಅಂತೀರಿ,
ಹ್ಞೂ ಹ್ಞೂ
ರಸ್ತೆ ದಾಟಕ್ಕಾಗಲ್ಲ ಅಂದರೆ.
ಈ ಕಡೆ ಬರ್ಬೇಕಿತ್ತ ನಾವು?
ಹಾಂ, ಇರ್ಬಾರ್ದೆ.
ಬೆಳಗ್ಗೆನೆ ಬೇಗ ಬರ್ಬೇಕಲ್ವಾ ಬಂಡ? ಲೇಟ್ ಆಗೋಯ್ತು ನಾವು ಬಂದಿದ್ದು. ಇವಾಗ
6 ಗಂಟೆ ಬಿಟ್ಟಿದ್ದೀರಿ ಮನೆ.
6 ಗಂಟೆಗೆ ಬಿಟ್ಟಿದ್ದೀವಾ?
ನಂಗೆ ನೋಡಿ, ನೀನು ಅತ್ತಾಗ ನೋಡ್ತೀನಿ.
ಎಷ್ಟು ಚೆನ್ನಾಗಿದೆ ವ್ಯೂಸ್ ಬಂಡು.
ಟೈಗರ್ ಸಿಕ್ಕಿದ್ರೆ ಸ್ಟಾಪ್ ಮಾಡು, ಮಾತಾಡ್ಸೋಣ.
ಟೈಗರ್ನ ಏನನ್ ಮಾತಾಡ್ತೀಯಾ? ಇದ್ದಾಗ ನಾವು ಬಂದಿದ್ದು ಇಲ್ಲಿಗೆ. ಹಾಂ,
ಬೇಜಾಗಲ್ಲಪ್ಪ.
2 ವರ್ಷ 3 ವರ್ಷ.
3 ವರ್ಷದಲ್ಲಿ. ಈಗ ಇದಿಷ್ಟು ಕೋಣ ಆಗೈತೆ ಇದು. ಅವಾಗೆಲ್ಲ ಚಿಕ್ಕ ಮಗು ಹೇಳಿದ್ದೆಲ್ಲ ಕೇಳೋನು, ಇವಾಗಂತೂ ಓವರ್ ಆಕ್ಟಿಂಗ್ ಆಡ್ತಾನೆ.
ಅವನು ಹೇಳಿದ್ದೆ ಈಗ ಎಲ್ಲರೂ ಕೇಳಬೇಕು.
ಹೌದು, ನನ್ಗೊಂತವನೇ ನಾವೆಲ್ಲರೂ ಕೇಳ್ತಾ ಇದೀವಿ ಅಂತ. ಇಲ್ಲೆಲ್ಲ ತಿಂಡಿ ವ್ಯವಸ್ಥೆ ಇರಲ್ಲ ರೋಡ್ ಮೇಲೆ? ಹಾಂ, ಇರುತ್ತಾ? ಟೈಮಿಂಗ್ಸ್ ಎಲ್ಲೂನು ಎಷ್ಟೊತ್ತಿಗೆ ಬರ್ಬೇಕಂತ?
6 ಗಂಟೆ ಮೇಲೆ ಬಿಡಲ್ಲ.
ನನ್ಗೆ ಒಂದ್ಸಲನಾದ್ರೂ ಕೊಟ್ಟಿದ್ದೀರಾ?
ಏನು ಕೊಟ್ಟರು?
ಹೊಟ್ಟೆಗೆ ನಿನಗೆ. ಗಾಡಿಲೆಲ್ಲ ಬರ್ತಾರಲ್ಲ ಬಂಡು ಜಾಸ್ತಿ ನಿನಗೆ, ಬಟ್ ಬಿಡಲ್ವಾ? ಹೌದು. ಒಲವಿನ ಮಾತು ಚೆನ್ನ ಮಲ್ಲಿಗೆನ್ನುವೆ ನಿನ್ನ ಏನು ಚೆನ್ನ. ಇಂಥ ಸಾಂಗ್ ಕೇಳ್ಕೊಂಡು ಈ ತರ ನಾವು ಈ ಪ್ಲೇಸಿಗೆ ಬಂದು ಕೌಶುಗೆ 2ರಿಂದ 3 ವರ್ಷ ಇರಬೇಕು ಅಂತ ಅನಿಸುತ್ತೆ ಅವಾಗ ಬಂದಿರೋದು. ಅಲ್ಲಿಂದ ಇಲ್ಲಿವರೆಗೂ ಬಂದೇ ಇಲ್ಲ. ಈಗ ಆಲ್ರೆಡಿ ಅವನಿಗೆ 17 ವರ್ಷ ಆಗಿದೆ. 17 ವರ್ಷದ ಹಿಂದೆ ಬಂದಿದ್ದು ಈ ಪ್ಲೇಸ್ಗೆ. ಸೊ ಇಷ್ಟೊಂದೆಲ್ಲ ಇಂಪ್ರೂವ್ ಆಗಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ ನನಗೆ ಈ ಪ್ಲೇಸ್ ಅಷ್ಟೊಂದು ಮರ್ತೇ ಹೋಗಿತ್ತು, ಈ ಜಾಗಗಳೆಲ್ಲ ಈ ಥರ ಇದೆ ಅಂತ ಅನ್ನೋದೆಲ್ಲ ಮರ್ತೇ ಹೋಗಿತ್ತು. ಬಟ್ ಈಗ ತುಂಬಾ ಚೆನ್ನಾಗಿದೆ. ರಾಜ್ಕುಮಾರ್ ಸಾಂಗ್ಸ್ ಎಲ್ಲ ಈ ಟೈಮಲ್ಲಿ ನೆನಪಾಗ್ತಾಯಿತ್ತು ನನಗೆ. ಬಟ್ ಇದೆಲ್ಲ ಕಾಪಿ ರೈಟ್ ಆಗುತ್ತೆಲ್ಲ, ಆಡಬಾರ್ದಲ್ಲ, ಸೊ ಹಾಗಾಗಿ ಇಲ್ಲಿ ಆಡ್ಕೊಂಡು ಹೋಗಿಲ್ಲ. ತುಂಬಾ ಚೆನ್ನಾಗಿದೆ ಈ ಗ್ರೀನರೀಸ್ ಎಲ್ಲ ನೋಡಿಕೊಂಡು ಒಂದು ಮನಸ್ಸಿಗೆ ಏನಾದರೂ ತುಂಬ ಬೇಜಾರು ಅನಿಸಿದೆ ಅನ್ನೋವಂಥ ಟೈಮ್ನಲ್ಲಿ ಈ ಥರ ಒಂದು ಲಾಂಗ್ ಡ್ರೈವ್ ಹೋಗ್ಬಿಟ್ರೆ ತುಂಬಾ ಖುಷಿಯಾಗುತ್ತೆ. ಯಾರಿಗಾದರೂ ತುಂಬ ಬೇಜಾರಾಗ್ತಿದೆ ಅನ್ನುವಂಥವ್ರು ಖಂಡಿತ ಈ ಥರ ಲಾಂಗ್ ಜರ್ನಿ ಎಲ್ಲ ಹೋಗ್ಬೋದು. ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿ ರಾಜ್ಕುಮಾರ್ ಸರ್ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಮಧ್ಯ ರೋಡ್ನಲ್ಲಿ ನಿಂತ್ಕೊಂಡು ವೀಡಿಯೋಸ್ ಮಾಡೋಕ್ಕಾಗಲಿ ಅಥವಾ ಫೋಟೋ ತೊಗೊಳಕ್ಕಾಗಲಿ ಬಿಡಲ್ಲ, ಎಲ್ಲ ಗಾರ್ಡ್ಸ್ಗಳಿರ್ತಾರೆ ಇಲ್ಲಿ. ರೀಸನ್ ಏನಂತ ಅಂದರೆ ಕಾಡು ಪ್ರಾಣಿಗಳಿರ್ತಾರಲ್ಲ, ಸುಮ್ಮನೆ ಎಲ್ಲರಿಗೂ ತೊಂದರೆ ಆಗುತ್ತೆ ಅದರಿಂದ ಅಂತ ಅಷ್ಟೇ. ನಾವೆಲ್ಲೂ ಮಧ್ಯದಲ್ಲಿ ನಿಂತ್ಕೊಳ್ಳೋದಾಗಲಿ ಅಥವಾ ವೀಡಿಯೋಸ್ ಮಾಡೋದಾಗಲಿ ಮಾಡೋಕ್ಕಾಗಲಿಲ್ಲ. ಬಟ್ ಇದೆಲ್ಲ ನೋಡ್ತಾ ಇರೋ ಒಂದೆರಡು ಫೋಟೋಸಾರು ತೊಗೋಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಫೈನಲಿ ಫೋಟೋಸು ತೊಗೊಳಕ್ಕಾಗಲಿಲ್ಲ. ಇಲ್ಲಿ ದೇವಸ್ಥಾನಕ್ಕೂ ಕ್ಲೋಸಿಂಗ್ ಟೈಮಿಂಗ್ಸ್ ಇದೆಯಂತೆ. ಕೆಲವೊಬ್ರಿಗೆಲ್ಲ ಗೊತ್ತಿರಲ್ಲ ಕ್ಲೋಸಿಂಗ್ ಟೈಮಿಂಗ್ಸ್ ಎಷ್ಟೊತ್ತಿಗೆ ಅಂತ. ಬಟ್ ನಾವು ಹೋಗೋಷ್ಟರಲ್ಲಿ ಕ್ಲೋಸ್ ಆಗೋಗ್ತಾಯಿತ್ತು. ಇನ್ನು 5 ಮಿನಿಟ್ಸ್ ಏನೋ ಇತ್ತು, ಅಷ್ಟರಲ್ಲಿ ಕ್ಲೋಸ್ ಮಾಡಿಬಿಡೋರು. ನಮಗೆ ಕೊನೆಯದಾಗಿ ದರ್ಶನ ಆಗಿದ್ದು. ಯಾರಾದರೂ ಬರೋರಿದ್ರೆ ನೆಕ್ಸ್ಟ್ ಟೈಮು ಖಂಡಿತ ಒಂದು ಸಲ ಚೆಕ್ ಮಾಡ್ಕೊಂಡು ಬನ್ನಿ, ಟೈಮಿಂಗ್ಸ್ ಏನಿದೆ ಅನ್ನೋದನ್ನು ಚೆಕ್ ಮಾಡ್ಕೊಂಡು ಬನ್ನಿ. ಇಲ್ಲಾಂದರೆ ಸುಮ್ಮನೆ ವೆಯ್ಟ್ ಮಾಡಬೇಕಾಗತ್ತೆ ಅಷ್ಟೇ. ಮತ್ತು ಬೇಗ ಬಂದರೆ ಸ್ವಲ್ಪ ಹಿಮ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ, ನೋಡಬಹುದು. ಬೇಗ ಹೋಗಬೇಕು ಸ್ವಲ್ಪ. ನಾವು ಹೋಗೋಷ್ಟರಲ್ಲಿ ಲೇಟಾಗಿ ಹೋಗಿತ್ತು, ಒಂದು 10:30 ಆಗೋಗಿತ್ತು ಅನಿಸುತ್ತೆ ಅಲ್ಲಿಗೆ ಹೋಗೋಷ್ಟರಲ್ಲಿ. ತುಂಬ ಲೇಟಾಗಿ ಹೋಗಿತ್ತು. ಇನ್ನು ಸ್ವಲ್ಪ ಬೇಗ ಹೋಗಿದ್ರೆ ಸ್ವಲ್ಪ ಫಾಗೆಲ್ಲ ನೋಡ್ಬೋದಿತ್ತು ನಾವು ಅಂತ ಅನ್ನಿಸ್ತಾಯಿತ್ತು. ನಾವು ಬೇರೆ ಬೇರೆ ರೂಟಲ್ಲಿ ಬೇರೆ ಬಂದ್ವಿ. ನಿಯರ್ ಬೈ ಇರೋ ರೂಟನ್ನು ನಾವು ಮಿಸ್ ಮಾಡಿಕೊಂಡು ಬೇರೆ ರೂಟಲ್ಲಿ ಬಂದ್ವಿ. ಕಿರಣ್ಗೂ ತುಂಬ ವರ್ಷ ಆಗೋಗಿತ್ತಲ್ಲ ಬಂದು, ಸೊ ಹಾಗಾಗಿ ಅವರು ಸ್ವಲ್ಪ ಕನ್ಫ್ಯೂಸ್ ಆದ್ರು ಅಷ್ಟೇ. ಫೈನಲಿ ನಾವು ದೇವ್ರ ದರ್ಶನನೆಲ್ಲ ಮುಗಿಸ್ಕೊಂಡು ವೀಡಿಯೋನ ಮಾಡೋಕ್ಕೋಗಿಲ್ಲ ದೇವಸ್ಥಾನದಲ್ಲಿ. ರೀಸನ್ ಏನಂದರೆ, ರೀಸೆಂಟಾಗಿ ಒಬ್ಬರು ಹೇಳಿದರು ವೀಡಿಯೋಸ್ನ ಫೋಟೋಸ್ನ ತೊಗೊಳ್ಬಾರ್ದು ಅಲ್ಲಿ ಅಂತ. ಸೊ ಬೇಡ ಅಂತ ಅಂದ್ಕೊಂಡು ಹೊರಗಡೆ ಒಂದು ವ್ಯೂಸ್ನೆಲ್ಲ ನೋಡಿಕೊಂಡು ಒಂದು ವ್ಯೂಸ್ದು ಫೋಟೋನ ತೊಗೊಳ್ಳೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಈ ಪ್ಲೇಸ್ಗೆ ಅನ್ಪ್ಲ್ಯಾನ್ಡಾಗಿ ಕಿರಣ್ ಕರ್ಕೊಂಡೋಗಿದ್ದಷ್ಟೇ. ನಾವೇನು ಹೋಗಬೇಕು ಅಂತ ಅಂದ್ಕೊಂಡಿರಲಿಲ್ಲ.
ಸಂಡೇ ಇತ್ತಲ್ಲ, ಸೊ ಹೋಗ್ಬಿಟ್ಟು ಬರೋಣ ಬಂದ್ರಮ್ಮ ಅಂತ ಅಂದರು. ಹಾಗಾಗಿ ನಾವು ಇಲ್ಲಿಗೆ ಬಂದ್ವಿ. ಬಟ್ ತುಂಬಾ ಖುಷಿ ಆಯಿತು. ಇನ್ನು ಸ್ವಲ್ಪ ಬೇಗ ಬಂದಿದ್ರೆ ಇನ್ನೂ ಜಾಸ್ತಿನೇ ಖುಷಿಯಾಗಿರೋದು ನಮ್ಮೆಲ್ಲರಿಗೂ. ಒಂದು ಸ್ವಲ್ಪ ಫಾಗೆಲ್ಲ ನೋಡಿದರೆ ಇನ್ನೂ ಜಾಸ್ತಿ ಖುಷಿಯಾಗೋದು. ಅದರಲ್ಲಂತೂ ನನಗೆ ಮಳೆ ಈ ಥರ ಫಾಗೆಲ್ಲ ತುಂಬಾ ಇಷ್ಟ. ಹಂಗಾಗಿ ಬೇಗನೆ ಬರಬೇಕಾಗಿತ್ತು ಅನ್ನಿಸ್ತಾಯಿತ್ತು. ಇಲ್ಲಿ ಫೋಟೋಸ್ ತೊಗೊಳೋಗಿರ್ಬೋದು ಅಥವಾ ವೀಡಿಯೋಸ್ ಮಾಡ್ಕೊಳ್ಳೋರಾಗಿರ್ಬೋದು, ತುಂಬಾ ಜನ ಇದ್ದರು. ನಾವು ಒಂದಷ್ಟು ಫೋಟೋಸು ಮತ್ತು ವೀಡಿಯೋಸ್ನೆಲ್ಲ ಮಾಡಿಕೊಂಡು ಕೆಳಗಡೆ ಹೋಗ್ತಾ ಇದ್ದೀವಿ, ತಿಂಡಿ ಏನಾದರೂ ಸ್ವಲ್ಪ ತಿನ್ನೋಣ ಅಂತ. ಇವತ್ತು ಬೆಳಗ್ಗೆ ಮನೇಲೂ ಸಹ ತಿಂಡಿ ರೆಡಿ ಮಾಡ್ಕೊಳ್ಳೋಕ್ಕಾಗಿಲ್ಲ, ಎದ್ದಿದ್ದು ಲೇಟಾಗೋಯಿತು. ಸರಿ, ಇಲ್ಲೇ ಏನಾದರೂ ಹೋಟೆಲಲ್ಲಿ ಸ್ವಲ್ಪ ಲೈಟಾಗಿ ತಿನ್ಕೊಳ್ಳೋಣ ಅಂತ ಬಂದ್ವಿ. ಬಟ್ ನನಗೆ ಇಲ್ಲಿನ ಬೇಜಾರಿನ ವಿಷಯ ಏನಂತ ಅಂದರೆ, ಇಲ್ಲಿ ಯಾವುದೂ ಅಷ್ಟು ಚೆನ್ನಾಗಿರುವಂಥ ಹೋಟೆಲ್ ಇಲ್ಲ, ಇರೋದು ಇದೊಂದೇ ಮಯೂರ ಅಂತ. ಬಟ್ ನಾವು ಹೋಗುವಷ್ಟರಲ್ಲಿ ಆ ತಿಂಡಿ ಟೈಮಿಂಗ್ಸು ಮುಗ್ದೋಗ್ಬಿಟ್ಟಿತ್ತು. ಲೈಟಾಗಿ ಸ್ವಲ್ಪ ಲಾಸ್ಟ್ ತಿಂಡಿ ಏನೋ ಇತ್ತು ಅನಿಸುತ್ತೆ ನಮಗೆ ಕೊಟ್ಟರು. ಬಟ್ ಅದ್ರದ್ದು ವೀಡಿಯೋಸ್ ನಾನು ಮಾಡ್ಕೊಂಡಿಲ್ಲ, ಅಷ್ಟೊಂದೇ ನನಗೆ ಇಷ್ಟ ಆಗಿಲ್ಲ ಅಂತ. ಯಾರಾದರೂ ನೆಕ್ಸ್ಟ್ ಟೈಮ್ ಹೋಗುವಂಥವ್ರು ಖಂಡಿತ ನೀವು ತಿಂಡಿನ ಕ್ಯಾರಿ ಮಾಡ್ಕೊಂಡು ಹೋಗಿ, ಇಲ್ಲ ಎಲ್ಲಾದರೂ ಕೆಳಗಡೆನೇ ತಿಂಡಿನ ಮುಗಿಸ್ಕೊಂಡು ಹೋಗಿ. ಇದು ನನ್ನ ಫೇವ್ರೆಟ್ ಫ್ರೂಟ್ಸ್ ನಿಮಗೆಲ್ಲ ಗೊತ್ತೇ ಇದೆ, ಹಲಸಿನಹಣ್ಣು. ಸೊ ಆನ್ the way ಬರ್ಬೇಕಾದ್ರೆ ಕಿರಣ್ ಒಂದಷ್ಟು ಹಲಸಿನಹಣ್ಣು ಸಹ ಕೊಡಿಸಿದ್ರು. ಇನ್ನು ಹೊಟ್ಟೆ ಬೇರೆ ತುಂಬಾ ಹಸಿತಾಯಿತು. ಸರಿ, ಅದನ್ನೇ ತಿನ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹಲಸಿನಹಣ್ಣು ಸಹ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಫೈನಲಿ ಅಲ್ಲಿಂದ ವಾಪಸ್ ನಾವು ರಿಟರ್ನ್ ಚನ್ನಪಟ್ಟಣ ಹೊರಡ್ತಾ ಇದ್ದೀವಿ. ಮುಗೀತು ಇಲ್ಲೆಲ್ಲ ನೋಡಿದ್ದು. ಕೆಲವೊಂದು ವೆಹಿಕಲ್ಸ್ ಏನಾದರೂ ಡೌಟ್ ಬಂತು ಅಂತ ಅಂದರೆ ಅವ್ರ ಮೊಬೈಲ್ನು ಸಹ ಈಸ್ಕೊಂಡು ಚೆಕ್ ಮಾಡ್ತಾರೆ, ಕಲೆಕ್ಟ್ ಮಾಡ್ಕೊಂಡು ಚೆಕ್ ಮಾಡ್ತಾರೆ. ಸೊ ಯಾರಾದ್ರು ವೀಡಿಯೋಸ್ ತೊಗೊಂಡಿದ್ರೆ ಖಂಡಿತ ಅಲ್ಲಿ ಡಿಲೀಟ್ ಮಾಡ್ತಾರೆ. ಬಟ್ ನಮ್ಮ ಮೊಬೈಲ ಚೆಕ್ ಮಾಡಿಲ್ಲ, ಬೇರೆ ಎರಡು ಮೊಬೈಲೆಲ್ಲ ಚೆಕ್ ಮಾಡ್ತಾಯಿದ್ರು. ಹಾಗಾಗಿ ನಾನು ಹೇಳ್ತಿರೋದಷ್ಟೇ. ಇನ್ನು ಚನ್ನಪಟ್ಟಣ ಬಂದ ತಕ್ಷಣ ಸ್ವಲ್ಪ ನಾನ್ ವೆಜ್ ಊಟನೂ ಮುಗಿಸ್ಕೊಂಡ್ವಿ. ವಿಡಿಯೋ ಮಾಡ್ಕೊಳ್ಳೋದು ನನಗೆ ಮರ್ತೋಯ್ತು ಇಲ್ಲಿ. ತುಂಬ ಚೆನ್ನಾಗಿದೆ ಇದು ಹೋಟೆಲ್ಲು, ಖಂಡಿತ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಒಂದು ಸಲ ಮಾಡ್ತೀನಿ. ಸೊ ಇದಾಗಿತ್ತು ನನ್ನ ಪುಟ್ಟ ವ್ಲಾಗ್. ವಿಡಿಯೋ ಇಷ್ಟ ಆದರೆ like and comment and share and subscribe ಮಾಡೋದನ್ನು ಮರಿ.